ಎರಡ್ ಸಾವಿರದ ಇಪ್ಪತ್ತೈದು ಮುಗಿದು ಎರಡ್ ಸಾವಿರದ ಇಪ್ಪತ್ತಾರು ಬರ್ತಾ ಇದೆ. ಇನ್ನೊಂದೇ ದಿನ ಬಾಕಿ. ಗಂಟೆಗಳ ಲೆಕ್ಕದಲ್ಲಿ ಹೊಸ ವರ್ಷಾಚರಣೆಗೆ ಸಂಭ್ರಮ ಸಡಗರ ನಡೀತಾ ಇದೆ. ಹೊಸ ವರ್ಷವನ್ನ ಅತ್ಯಂತ ಅದ್ದೂರಿಯಾಗಿ ಸ್ವಾಗತ ಮಾಡೋದಕ್ಕೆ ಜನ ಕಾಯ್ತಾ ಇದ್ದಾರೆ. ಇಡೀ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಹೊಸ ವರ್ಷಾಚರಣೆ ಅತ್ಯಂತ ಸಂಭ್ರಮದಿಂದ ನಡೆಯುತ್ತೆ. ಕರ್ನಾಟಕದಲ್ಲಿ ಹೊಸ ವರ್ಷಾಚರಣೆ ಸಂಬಂಧ ಸಂಭ್ರಮದಲ್ಲಿ ಈ ಸಂಭ್ರಮ ನಡೀಲಿ, ಸಂತೋಷವಾಗಿ ಎರಡ್ ಸಾವಿರದ ಇಪ್ಪತ್ತಾರನ್ನ ಸ್ವಾಗತ ಮಾಡ್ಲಿ, ಆದ್ರೆ ಯಾವುದೇ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪೊಲೀಸ್ ಇಲಾಖೆಗೆ ಸ್ಪಷ್ಟವಾದ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಗೃಹ ಮಂತ್ರಿಗಳು ಕೂಡ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಸಭೆ ಮೇಲೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದಾನೇ ಈ ಸಿದ್ಧತೆಗಳು ನಡೀತಾ ಇದೆ. ಹೊಸ ವರ್ಷಾಚರಣೆಗೆ ಯಾವ ರೀತಿಯ ನಿರ್ಬಂಧಗಳನ್ನ ಹೇರ್ಬೇಕು, ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಈ ಎಲ್ಲ ಅಂದ್ರೆ ನಿಯಂತ್ರಣ ಹೇಗಿರ್ಬೇಕು ಎಲ್ಲದರ ಕುರಿತಂತೆ ಪಬ್ ಮತ್ತು ಹೋಟೆಲ್ ಮಾಲೀಕರ ಜೊತೆಯಲ್ಲೂ ಕೂಡ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಹಲವು ಸುತ್ತಿನಲ್ಲಿ ಸಭೆಯನ್ನ ನಡೆಸಿದ್ದಾರೆ. ಮುಖ್ಯವಾಗಿ ಬೆಂಗಳೂರಿನಲ್ಲಿ ಈ ಹೊಸ ವರ್ಷಾಚರಣೆಗೆ ಸಂಬಂಧಪಟ್ಟಂತೆ ಮೂವತ್ತು ನಿಯಮಗಳನ್ನ ಹಾಕಲಾಗಿದೆ, ಮೂವತ್ತು ಷರತ್ತುಗಳನ್ನ ಹಾಕಲಾಗಿದೆ. ಒಂದು ಗಂಟೆ ಒಳಗೆ ಎಲ್ಲವೂ ಕ್ಲೋಸ್ ಆಗ್ಬೇಕು ಮತ್ತು ಸಾರ್ವಜನಿಕ ಕಾರ್ಯಕ್ರಮಗಳು ಹನ್ನೆರಡು ಕಾಲ್ಗೆನೆ ಕ್ಲೋಸ್ ಆಗ್ಬೇಕು ಅಂತ ಮುಖ್ಯವಾಗಿ ಪ್ರಕಟಣೆ ತಿಳಿಸತ್ತೆ. ಅದರ ಜೊತೆಯಲ್ಲಿ ಮಹಿಳೆಯ ಮಹಿಳೆಯರ ಭದ್ರತೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನೋದು ಈ ಮೂವತ್ತು ಅಂಶಗಳಲ್ಲಿ ಒಂದು ಅಂಶ ಆಗಿದೆ. ಈ ತರದ ಹಲವಾರು ಅಂಶಗಳನ್ನ ಆ ಪ್ರಕಟ ಮಾಡಲಾಗಿದೆ, ಯಾವ ತರದ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ. ಹೋಟೆಲ್ ಮತ್ತು ಪಬ್ ಮತ್ತು ಬಾರ್ ಮಾಲೀಕರಿಗೆ ಸೀಮಂತ್ ಕುಮಾರ್ ಸಿಂಗ್ ಅವರು ಖಡಕ್ ಎಚ್ಚರಿಕೆ ಕೊಡೋದ್ರ ಜೊತೆಗೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅವರ ಅಂದ್ರೆ ಹೋಟೆಲ್, ಪಬ್ ಮತ್ತು ಬಾರ್ ಮಾಲೀಕರನ್ನ ಕರೆಸಿ ಅವರು ಮಾತನಾಡಿದ್ದಾರೆ. ಜನದಟ್ಟಣೆ ನಿಯಂತ್ರಣ ಮಾಡೋದು, ವಯೋಮಿತಿ ಅಂದ್ರೆ ಅತ್ಯಂತ ಚಿಕ್ಕ ವಯಸ್ಸಿನವರು ಬಂದು ಅಥವಾ ಬೇರೆ ರೀತಿಯಲ್ಲಿ ಅಸಭ್ಯವಾಗಿ ವರ್ತಿಸೋದು, ಅದಕ್ಕೆಲ್ಲವೂ ಕಡಿವಾಣ ಹಾಕಲಾಗುತ್ತೆ. ಸಿಸಿ ಕ್ಯಾಮೆರಾವನ್ನ ಅಳವಡಿಸೋದು, ಶಬ್ದ ಮಾಲಿನ್ಯ, ಹೆಣ್ಮಕ್ಳ ಸುರಕ್ಷತೆ, ಎಂಟ್ರಿ ಹಾಗೇನೆ ಎಕ್ಸಿಟ್ ಇದಕ್ಕೆ. ಯಾಕೆಂದ್ರೆ ಗೋವಾದಲ್ಲಿ ಇತ್ತೀಚೆಗೆ ನಾವು ನೋಡಿದ್ವಿ, ಅಲ್ಲಿನ ಒಂದು ಆ ಪಬ್ ನಲ್ಲಿ ಸುಮಾರು ಇಪ್ಪತ್ತಾರು ಮಂದಿ ಸಜೀವ ದಹನ ಆಗಿ ಹೋದ್ರು. ಅಲ್ಲಿ ಎಕ್ಸಿಟೇ ಸರಿಯಾಗಿರ್ಲಿಲ್ಲ, ಬೆಂಕಿ ಹೊತ್ಕೊಂಡಿತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ಇಪ್ಪತ್ತಾರು ಮಂದಿ ಪ್ರವಾಸಿಗರು ಸೇರಿದಂತೆ ಅಲ್ಲಿ ಕೆಲಸ ಮಾಡ್ತಿದ್ದಂತ ಕಾರ್ಮಿಕರು ಒಟ್ಟು ಇಪ್ಪತ್ತಾರು ಮಂದಿ ಸಜೀವ ದಹನ ಆದ್ರು. ಈ ತರದ ಘಟನೆಗಳು ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಮುನ್ನೆಚ್ಚರಿಕೆಯನ್ನ ವಹಿಸಲಾಗಿದೆ. ಫೈರ್ ಸೇಫ್ಟಿ, ಪಾರ್ಕಿಂಗ್ ಮತ್ತು ಮ್ಯಾನೇಜರ್ ಸಿಬ್ಬಂದಿ ಮದ್ಯಪಾನವನ್ನ ಮಾಡಿರಬಾರ್ದು, ಈ ತರದ ಅನೇಕ ಷರತ್ತುಗಳನ್ನ, ನಿಯಮಗಳನ್ನ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ. ಒಟ್ಟು ಮುಖ್ಯ ಸೂಚನೆಗಳನ್ನ ಕೊಟ್ಟಿದ್ದಾರೆ ಮತ್ತು ಹೆಚ್ಚಿನ ಸಹಕಾರವನ್ನ ನೀಡುವಂತೆ ಎಲ್ರಿಗೂ ಕೂಡ ಪೊಲೀಸ್ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಇದರ ಹೊರತಾಗಿ ನಂದಿ ಬೆಟ್ಟಕ್ಕೆ ನಂದಿ ಬೆಟ್ಟ ಏನಿದೆ, ಇಲ್ಲಿ ಸಾಮಾನ್ಯವಾಗಿ ಪ್ರವಾಸಿಗರು ಹೋಗ್ತಾರೆ, ಚಾರಣಕ್ಕಾಗಿ ಹೋಗ್ತಾರೆ. ಈ ಸಂದರ್ಭದಲ್ಲಿ ಪಾರ್ಟಿ ಮಾಡೋದಕ್ಕಂತಾನೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಹೊಸ ವರ್ಷದ ಸಂದರ್ಭದಲ್ಲಿ ಇಲ್ಲಿ ಚಾರಣಕ್ಕೆ ಮತ್ತು ಪ್ರವಾಸಿಗರಿಗೆ ಸಂಪೂರ್ಣವಾದ ನಿರ್ಬಂಧವನ್ನ ಹೇರಲಾಗಿದೆ. ಬರೀ ನಂದಿ ಬೆಟ್ಟ ಮಾತ್ರ ಅಲ್ಲ, ರಾಜ್ಯದ ಹಲವು ಕಡೆಗಳಲ್ಲಿ ಚಾರಣ ಮಾಡುವಂತ ಸ್ಥಳಗಳೇನಿದೆ ಮತ್ತು ಪ್ರವಾಸಿ ಸ್ಥಳಗಳು, ಈ ಪ್ರವಾಸಿ ಸ್ಥಳಗಳಿಗೆ ಹೊಸ ವರ್ಷದಲ್ಲಿ ನಿರ್ಬಂಧವನ್ನ ಹೇರಲಾಗಿದೆ. ಇದರ ಉದ್ದೇಶ ಇಷ್ಟೇ, ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಹೆಚ್ಚಿನ ಮದ್ಯಪಾನ ಮಾಡಿದ ಅಮಲ್ನಲ್ಲಿ ಇರ್ತಾರೆ ಕೆಲವರು, ಕೆಲವರು ಬೇರೆ ರೀತಿಯ ಡ್ರಗ್ ಗಳನ್ನ ತಗೊಂಡ್ ಬಂದಿರ್ತಾರೆ ಅಥವಾ ಇನ್ನೇನು ಕುಡಿದು ವಾಹನ ಚಾಲನೆ ಮಾಡ್ತಾರೆ. ಈ ತರ ಯಾವ್ದು ತೊಂದರೆ ಆಗ್ಬಾರ್ದು, ಸಾವುಗಳಾಗ್ಬಾರ್ದು, ಸಾವು ನೋವು ಸಂಭವಿಸಬಾರ್ದು ಅನ್ನೋ ಕಾರಣಕ್ಕಾಗಿ ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಇತ್ತೀಚೆಗೆ ಕಳೆದ ಎರಡು ಮೂರು ದಿನಗಳಿಂದ ಬೆಂಗಳೂರಿನಲ್ಲಿ ಮತ್ತು ರಾಜ್ಯದಲ್ಲಿ ನಡೀತಿರುವ ಡ್ರಗ್ ಫ್ಯಾಕ್ಟರಿ ಪತ್ತೆ ಮತ್ತು ಏರ್ಪೋರ್ಟ್ ನಲ್ಲಿ ಡ್ರಗ್ ಹಿಡ್ಕೊಂಡ್ ಬರ್ತಿದ್ದವರನ್ನ ಹಿಡಿದಿದ್ದು ಇದೆಲ್ಲವೂ ಇದರ ಭಾಗವೇ ಆಗಿದೆ. ಹೊಸ ವರ್ಷಾಚರಣೆಗೆ ಅಂತಾನೆ ಬೇರೆ ಬೇರೆ ಭಾಗದಿಂದ ಈ ಡ್ರಗ್ ಮಾಫಿಯಾ ಕೆಲಸ ಮಾಡುತ್ತೆ. ಜೊತೆಗೆ ಹೆಚ್ಚಿನ ಡ್ರಗ್ಗಳು ಇಲ್ಲಿ ಸಪ್ಲೈ ಆಗುತ್ತೆ. ಅದನ್ನ ತಡೆಯುವ ನಿಟ್ಟಿನಲ್ಲೂ ಕೂಡ ಪೊಲೀಸರು ಹೆಚ್ಚಿನ ಹೆಚ್ಚಿನ ಕಟ್ಟುನಿಟ್ಟಿನ ಕ್ರಮಗಳನ್ನ ವಹಿಸಿದ್ದಾರೆ. ಎಲ್ಲೆಲ್ಲಿಂದ ಯಾವ್ಯಾವ ಮೂಲದಿಂದ ಬರುತ್ತೆ, ಯಾವ್ಯಾವ ಭಾಗದಿಂದ ಬರುತ್ತೆ, ಅಲ್ಲಿ ಹೆಚ್ಚು ಅಹ್ ಕಠಿಣವಾದಂತ ಒಂದು ಭದ್ರತೆಯನ್ನ ಹಾಕಲಾಗಿದೆ. ಜೊತೆಗೆ ಬೆಂಗಳೂರು ಸೇರಿದಂತೆ ಇತರ ಭಾಗದಲ್ಲಿ ಹೊಸ ವರ್ಷಾಚರಣೆ ಸಂದರ್ಭದಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಬೆಂಗಳೂರಿನಲ್ಲೂ ಎಲ್ಲ ಭಾಗದಲ್ಲಿ, ಅದರಲ್ಲೂ ಮುಖ್ಯವಾಗಿ ಕೋರಮಂಗಲ, ಎಂಜಿ ರಸ್ತೆ, ಚರ್ಚ್ ಸ್ಟ್ರೀಟ್ ಈ ಭಾಗದಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಮಹಿಳಾ ಪೊಲೀಸ್ ಸಿಬ್ಬಂದಿಯನ್ನು ಕೂಡ ಈ ಸಂದರ್ಭದಲ್ಲಿ ನಿಯೋಜನೆ ಮಾಡಲಾಗಿದೆ. ಯಾಕೆಂದ್ರೆ ಮಹಿಳೆಯರು ಕೂಡ, ಯುವತಿಯರು, ಮಹಿಳೆಯರು ಎಲ್ಲರೂ ಬರ್ತಾರೆ ಹೊಸ ವರ್ಷವನ್ನ ಆಚರಣೆ ಮಾಡ್ಬೇಕು ಅಂತ. ಎಂ ಜಿ ರೋಡ್ ನಲ್ಲಿ, ಚರ್ಚ್ ಸ್ಟ್ರೀಟ್ ನಲ್ಲಿ, ಕೋರಮಂಗಲದಲ್ಲಿ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಿನವರು, ಹೆಚ್ಚು ಯುವತಿಯರು ಕೂಡ ಕುಡಿದು ಗಲಾಟೆ ಮಾಡೋದು ಈ ತರದೆಲ್ಲವೂ ಆಗತ್ತೆ. ಹಾಗಾಗಿನೇ ಆ ಮಹಿಳಾ ಸಿಬ್ಬಂದಿಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಒಟ್ಟಾರೆ ಇಡೀ ದೇಶ, ರಾಜ್ಯ ಹೊಸ ವರ್ಷದ ಆಚರಣೆಗೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಯಾವುದೇ ರೀತಿ ತೊಂದರೆ ಆಗದಂತೆ ಹೊಸ ವರ್ಷಾಚರಣೆಯನ್ನ ಮಾಡಿ. ಏಕೆಂದ್ರೆ ಯಾವುದೇ ಸಂಭ್ರಮ ಅನಾಹುತದಲ್ಲಿ ಅಥವಾ ಸೂತಕದಲ್ಲಿ ಕೊನೆ ಆಗ್ಬಾರ್ದು, ಆ ಸಂಭ್ರಮ ಹಾಗೆ ಉಳ್ಕೋಬೇಕು. ಹಾಗಾಗಿ ಯಾರೆಲ್ಲ ಹೊಸ ವರ್ಷಾಚರಣೆಯನ್ನ ಹೊರಗಡೆ ಆಚರಣೆ ಮಾಡ್ಬೇಕು, ಕೆಲವರು ಮನೆಯಲ್ಲೇ ಆಚರಣೆ ಮಾಡ್ತಾರೆ, ಅದವರವರ ಇಚ್ಛೆಗೆ ಸಂಬಂಧಪಟ್ಟಿದ್ದು. ಹೊರಗಡೆ ಯಾರೆಲ್ಲ ಆಚರಣೆ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀರೋ ನಿಮ್ಮ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಯಾವುದೇ ರೀತಿಯ ಹಿತಕರ ಘಟನೆಗಳಾಗಬಾರದು. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಒಂದು ಆಗಮನ ನಿಮ್ಮ ವರ್ಷವಿಡೀ ಹಾಗೆ ನೆನಪಿನಲ್ಲಿ ಉಳಿಯುವಂತಿರ್ಬೇಕು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಪಾಲಿಗೆ. ಹಾಗಾಗಿ ಎಚ್ಚರಿಕೆಯನ್ನ ವಹಿಸಿ ಅಂತ Vartha Bharati ಕಡೆಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ.